ಅದ್ಭುತವಾದಂಥ ಕಿಚನ್ ಟಿಪ್ಸನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಕುಕ್ಕರ್ ಹ್ಯಾಂಡೆಲ್ಲ ಲೂಸ್ ಆದವಾಗ ಯಾವ ರೀತಿ ನಾವು ಟೆಕ್ನಿಕನ್ನು ಯೂಸ್ ಮಾಡ್ಬೋದು ಅಂತ ನೋಡಿರಿ. ತುಂಬ ಸಿಂಪಲ್ಲು, ಎಲ್ಲರ ಮನೇಲೂ ಇರ್ತದೆ ನೋಡಿದು ನೇಲ್ ಪಾಲಿಶು. ಈ ನೇಲ್ ಪಾಲಿಶನ್ನು ಈ ರೀತಿ ಸ್ಕ್ರೂವನ್ನು ಬಿಚ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡ ನಂತರ ನೇಲ್ ಪಾಲಿಶನ್ನು ಸ್ಕ್ರೂಗೆ ಈ ರೀತಿ ಹಾಕಬೇಕು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ನೋಡಿ, ಈ ರೀತಿ ನಾವು ಬಿಚ್ಚಿಬಿಟ್ಟು ಸ್ಕ್ರೂವನ್ನು ಅದಕ್ಕೆ ನೇಲ್ ಪಾಲಿಶ್ ಹಾಕಿಬಿಟ್ಟು ಈ ರೀತಿ ಫಿಕ್ಸ್ ಮಾಡ್ಕೊಂಡು ಅದಕ್ಕೆ ಫಿಕ್ಸ್ ಮಾಡಿಕೊಂಡ್ರೆ ನೋಡಿ ಸ್ಕ್ರೂ ಡ್ರೈವರ್ ಸಹಾಯದಿಂದ ಆವಾಗ ಕುಕ್ಕರ್ ಲಿಡ್ ಅಂದರೆ ಹ್ಯಾಂಡಲು ಲೂಸ್ ಆಗಲ್ಲ. ಮುಚ್ಚಳದು ಸಹ ಇದೇ ರೀತಿ ಮಾಡ್ಬೋದು. ನೀವು ಯಾವುದೇ ಇರ್ಬೋದು, ಕುಕ್ಕರ್ ಅಂತಲ್ಲ, ಯಾವುದ್ರದ್ದು ಹ್ಯಾಂಡಲ್ ಸ್ಕ್ರೂ ಲೂಸ್ ಆದರೂ ಹ್ಯಾಂಡ್ಲದು ಇದೇ ರೀತಿ ನೇಲ್ ಪಾಲಿಶನ್ನು ಹಾಕಿ ಟೈಟ್ ಮಾಡಿಕೊಂಡ್ರೆ ಲಿಡ್ಡು ತುಂಬ ಹ್ಯಾಂಡಲ್ ತುಂಬ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಒಮ್ಮೆ ಈ ಟಿಪ್ಪನ್ನು ನೀವು ಫಾಲೋ ಮಾಡಿ ನೋಡಿ. ಹಾಗೆ ನಾನು ನೋಡಿ ಕುಕ್ಕರ್ ಮುಚ್ಚಳ ಮತ್ತು ಕುಕ್ಕರ್ದು ಎರಡರದ್ದು ಮಾಡಿದ್ದೀನಿ ನೋಡಿ. ಆನಂತರ ನಾವು ಇದು ಚಾ ಗಾಳಿಸೋದಂತಾರಲ್ಲ, ಗಾಳಿಸೋದನ್ನು ಇದು ನಮಗೆ ಬಿದೋಗ್ತಾ ಇರ್ತದೆ. ಬಿದೋಗ್ತಾ ಇದ್ದವಾಗ ನಾವು ಈ ರೀತಿ ಬೀಳಬಾರ್ದು ಅಂತಿದ್ರೆ ಆ ಹೋಲ್ಗೆ ಒಂದು ಸ್ಪೂನನ್ನು ಹಾಕಿಟ್ಕೊಂಡ್ಬಿಟ್ರೆ ಅದು ಬಿದ್ದು ಹೋಗಲ್ಲ ಒಂದು. ಆನಂತರ ನಾವು ಹಾಲನ್ನು ತಂದವಾಗಲ ಯಾವಾಗಲೂ ಸಹ ಹಾಲನ್ನು ಗಾಳಿಸ್ಬಿಟ್ಟೇ ನಾವು ಹಾಲನ್ನು ಕಾಯಿಸಬೇಕು. ಮರಿದೇ ಈ ಟಿಪ್ಪನ್ನು ಫಾಲೋ ಮಾಡಿ.
ಅದರಲ್ಲಿ ಕಸ ಇರುವಂತಹ ಸಾಧ್ಯತೆ ಇರುತ್ತೆ, ಹಾಗಾಗಿ ಗಾಳಿಸಿ. ನಂತರ ನೋಡಿ, ಹಾಲನ್ನು ಎತ್ತದವಾಗ ಹಾಲು ಉಕ್ಕಬಾರ್ದಂದರೆ ಹಾಲಿನ ಪಾತ್ರೆಗೆ ಒಂದು ಸ್ಪೂನನ್ನು ಹಾಕಿ ಬಿಟ್ಟುಬಿಡಿ, ಆವಾಗ ಹಾಲು ಉಕ್ಕಿ ಹೋಗಲ್ಲ. ನಂತರ ನೋಡಿ, ಹಾಲು ನೀವು ಹಸುವಿನ ಹಾಲು ಕುಡಿದ್ರೆ ಕೆಲವೊಬ್ಬರಿಗೆ ನೆಗಡಿ ಆಗ್ತೆ ಅಂತ ಹೇಳ್ತಾರೆ. ಅಂಥವರು ಹಸುವಿನ ಹಾಲಿಗೆ ಸ್ವಲ್ಪ ಅರಿಶಿನ ಹಿಟ್ಟನ್ನು ಹಾಕಬೇಕು, ನೆಗಡಿ ಆಗಬಾರ್ದು. ನೆಗಡಿ ಆಗಿದ್ದರೆ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಕುಡಿದ್ರೆ ನೆಗಡಿಯೂ ಸಹ ಆಗಲ್ಲ. ನೋಡಿ, ಈ ರೀತಿ ಅದಕ್ಕೆ ಹಾಲನ್ನು ಕಾಯಿಸಿ ಕುಡಿಬೇಕು. ಆನಂತರ ಟಿಪ್ ನಂಬರ್ 5, ಮನೆ ಒರೆಸುವಾಗ ನೀರಿಗೆ ಉಪ್ಪು ಮತ್ತು ಕರ್ಪೂರವನ್ನು ಹಾಕಿ ಒರೆಸೋದ್ರಿಂದ ಇರುವೆಗಳು ಹಾಗೂ ಕ್ರಿಮಿಕೀಟಗಳು ಬರೋದಿಲ್ಲ. ಇದನ್ನು ಮರಿದೇ ಟ್ರೈ ಮಾಡಿ. ಆನಂತರ ನೀವೇನಾದರೂ ಫಿಶ್ ರವಾ ಫ್ರೈ ಮಾಡ್ತಾಯಿದ್ರೆ, ಡೀಪ್ ಫ್ರೈ ಮಾಡ್ತಾಯಿದ್ರೆ, ರವಾ ಎಣ್ಣೆಗೆ ಹಾಕಿದ ನಂತರ ಬಿಟ್ಕೊಳ್ತೀವಿ ಅಂತ ಹೇಳ್ತಾರಲ್ಲ, ರವಾನ ಹಚ್ಚಿಬಿಟ್ಟು ಒಂದು 2 ನಿಮಿಷ ಬಿಟ್ಟು ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡೋದ್ರಿಂದ ಅದು ಸಹ ಬಿಟ್ಕೊಳ್ಳಲ್ಲ. ಟಿಪ್ ನಂಬರ್ 7 ನೋಡಿ, ಈ ರೀತಿ ನಾವು ಹೊಸ ಪಾತ್ರೆ ಅಥವಾ ಏನಾದರೂ ತಂದವಾಗ ಈ ರೀತಿ ಹೊಸ ಸ್ಟಿಕ್ಕರ್ ಹಾಗೆ ಇರುತ್ತೆ, ಅದನ್ನು ನಾವು ಈಸಿಯಾಗಿ ಯಾವ ರೀತಿ ತೆಗೆಯೋದಂತ ನೋಡೋಣ. ಈ ರೀತಿ ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ, ಇದು ಇವತ್ತು ನಾನು ಬಳಸಿದ್ದೆ ಹಾಗಾಗಿ ಸ್ವಲ್ಪ ಜಾಸ್ತಿ ಬಿಸಿ ಮಾಡಿದ್ದೀನಿ. ಸ್ವಲ್ಪ ಒಂದು 2 ಸೆಕೆಂಡ್ ಬಿಸಿ ಮಾಡಿದ್ರೆ ಸಾಕು, ಸರಿಯಾಗಿ ಬಿಟ್ಕೊಳ್ಳುತ್ತೆ, ಒಂದು ಚೂರು ಗಮ್ಮು ಇರಲ್ಲ. ಅದೇ ನಾವು ತೆಗೆದಿಲ್ಲ ಅಂದರೆ ಅದರಲ್ಲಿ ತೊಳೆದ ತೊಳಿತಾ ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ. ಈ ಥರ ಹೊಸ ಇರುವಾಗಲೇ ತೆಗೆದುಬಿಟ್ರೆ ನೀಟಾಗಿ ಕಾಣಿಸುತ್ತೆ. ಈ ಟಿಪ್ಪನ್ನು ನಿಮಗೆ ಯಾವ ಟಿಪ್ ಇಷ್ಟ ಆಯಿತಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends.